ದೇಶದ ಸಮಗ್ರ ಏಳಿಗೆಗೆ ಮೋದಿಜಿ ಬಿಜೆಪಿಯಿಂದ ಅದ್ಭುತ ಪ್ರಣಾಳಿಕೆ ನೀಡಿದ್ದು, chikkaballapura Lok Sabha ಕ್ಷೇತ್ರಕ್ಕೆ ವೈಜ್ಞಾನಿಕವಾಗಿ ಪ್ರತ್ಯೇಕ ಪ್ರಣಾಳಿಕೆ ನೀಡಿದ್ದು, ಪ್ರಣಾಳಿಕೆಯೇ ನನಗೆ ಭಗವದ್ಗೀತೆಯಂತಿದೆ ಎಂದು chikkaballapura Lok Sabha ಕ್ಷೇತ್ರದ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ತಿಳಿಸಿದರು. hoskote ತಾಲೂಕಿನ ಭೋದನಹೊಸಹಳ್ಳಿ ಗ್ರಾಮದಲ್ಲಿ ಚುನಾವಣಾ ಪ್ರಚಾರ ವೇಳೆ ಮಾತನಾಡಿದ ಅವರು, ವಿಶ್ವದ ಅಗ್ರಗಣ್ಯ ರಾಷ್ಟ್ರಗಳಲ್ಲಿ ತೊಂಬತ್ತು ವರ್ಷಗಳ ಕಾಲ ಹದಿಮೂರನೇ ಸ್ಥಾನದಲ್ಲಿದ್ದ ಭಾರತ ನಾವು ಅಧಿಕಾರಕ್ಕೆ ಬಂದ ನಂತರ ಐದನೇ ಸ್ಥಾನಕ್ಕೆ ಬಂದಿದ್ದು, ಮುಂದಿನ ಐದು ವರ್ಷಗಳಲ್ಲಿ ಮೂರನೇ ಸ್ಥಾನಕ್ಕೆ ತರುತ್ತೇವೆ ಎಂದು ಮೋದಿಜಿ ಹೇಳಿದ್ದು, ಅದರಂತೆಯೇ ಸಮಗ್ರ ಅಭಿವೃದ್ಧಿಗಾಗಿ ಪ್ರಣಾಳಿಕೆ ನೀಡಿದ್ದು, ನಮ್ಮ ಕ್ಷೇತ್ರಕ್ಕೆ ಶಾಶ್ವತ ನೀರಾವರಿ, ಮೆಟ್ರೋ, ಮೇಲ್ಸೇತುವೆಗಳು, ಉಪಗ್ರಹ ನಗರ, ರೈತರಿಗೆ ಮಾರುಕಟ್ಟೆ ಸೇರಿದಂತೆ ಹಲವು ವೈಜ್ಞಾನಿಕ ಯೋಜನೆಗಳನ್ನು ರೂಪಿಸಿದ್ದು, ಅವನ್ನ ಅನುಷ್ಠಾನಕ್ಕೆ ತರಲು ನಿಮ್ಮೆಲ್ಲರ ಸಹಕಾರ ಅಗತ್ಯ. ಕಾಂಗ್ರೆಸ್ನವರು ಕೇವಲ ಗ್ಯಾರಂಟಿಗಳಿಂದ ಮಾತ್ರ ಅಧಿಕಾರಕ್ಕೆ ಬಂದು ಬೆಲೆ ಏರಿಕೆ ಮುಖಾಂತರ ರಾಜ್ಯವನ್ನ ಅಧೋಗತಿಗೆ ತಂದಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯ ಎಂಟಿಬಿ ನಾಗರಾಜ್, ಬಿಜೆಪಿ ಮುಖಂಡ ತಿರುವರಂಗ ನಾರಾಯಣಸ್ವಾಮಿ, ಚಿಕ್ಕೇಗೌಡ, ನಾಗರೆಡ್ಡಿ, ದನ್ನಸಂದ್ರ ಮುನಿರಾಜು, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಗಾಯತ್ರಿ ಗೋಪಾಲ್, ಸದಸ್ಯರಾದ ಅರುಣ್ ಸೊನ್ನೇಗೌಡ, ಆನಂದ್, ಬಿಜೆಪಿ ಮಹಿಳಾ ಮೋರ್ಚಾ ಜಿಲ್ಲಾಧ್ಯಕ್ಷೆ ಅನುರೆಡ್ಡಿ, ರಾಜ್ಯ ಪರಿಷತ್ ಸದಸ್ಯೆ ಸುಜಾತಾ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಹಾಗಾಗಿ ನಿಮ್ಮ ಲೋಕಸಭಾ ಸದಸ್ಯರು ಮಾನ್ಯ ನರೇಂದ್ರ ಮೋದಿಯವರ ತಂಡದಲ್ಲಿರ್ಬೇಕಾ, ರಾಹುಲ್ ಗಾಂಧಿ ಅವರ ತಂಡದಲ್ಲಿರ್ಬೇಕಾ? ನಮ್ಮ ಪ್ರಧಾನಮಂತ್ರಿಗಳೇ chikkaballapura Lok Sabha ಕ್ಷೇತ್ರಕ್ಕೆ ಬಂದು ನಮ್ಮ ಪರ ಇವತ್ತು ಮತಯಾಚನೆ ಎಚ್ ಡಿ ದೇವೇಗೌಡರು ಕೂಡ ನಮ್ಮ ಜೊತೆಯಲ್ಲಿ ಬಂದಿದ್ರು. ಹಾಗಾಗಿ ಬಂಧುಗಳೇ, ಇವತ್ತು ಸಮಯದ ಅಭಾವ, ಕೊನೆಯ ದಿವಸ ಇವತ್ತು ಬಹಿರಂಗ ಪ್ರಚಾರ. ಅದಕ್ಕೆ ತಮಗೆಲ್ಲ ಮನವಿ ಮಾಡ್ತೇನೆ, ನಿಮ್ಮ ಮನೆ ಮಗನಾಗಿ, ನಿಮ್ಮ ಸಹೋದರನಾಗಿ ಈ ಭಾಗದ ಸರ್ವಾಂಗೀಣ ಅಭಿವೃದ್ಧಿಯನ್ನ ನಾನು ಪ್ರಾಮಾಣಿಕವಾಗಿ ನಮ್ಮ ಎಂ ಟಿ ಬಿ ನಾಗರಾಜಣ್ಣವ್ರ ಜೊತೆ ಜೊತೆ ಸೇರ್ಕೊಂಡು ಮಾಡಿಕೊಡ್ತೀನಿ ಅಂತ ನಿಮಗೆ ಮಾತನ್ನ ಕೊಡ್ತೇನೆ.
ವೇಳೆಗೆ ಈ ಬೈಕ್ ರ್ಯಾಲಿನಲ್ಲಿ ನಾವೆಲ್ಲ ಭಾರತೀಯ ಜನತಾ ಪಕ್ಷದ ಯುವ ಮಿತ್ರರು, ಅಭಿಮಾನಿಗಳು ಕೂಡ ಇವತ್ತು ಭೋಜನಾಥಹಳ್ಳಿ ಗ್ರಾಮವನ್ನು ತಲುಪಿದ್ದೇವೆ. ಇಲ್ಲಿಗೆ ಬಂದಂತ ಸಂದರ್ಭದಲ್ಲಿ ಇಲ್ಲಿನ ನಮ್ಮ ಮುಖಂಡರು ಸೊನ್ನೇಗೌಡರು, ಕುಮಾರ ಕುಮಾರವರು, ಮಂಜೂರವರು, ಹಾಗೆ ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಗೋಪಾಲ್ರವರು, ಹಾಗೆ ಇಲ್ಲಿನ ಎಲ್ಲ ನಮ್ಮ ಪಕ್ಷ ಐದು ದಿವಸಗಳ ಕಾಲ ತಾಲೂಕಿನ ಎಂಟು ತಾಲೂಕುಗಳ ಚುನಾವಣೆ ಪ್ರಚಾರವನ್ನು ಮುಗಿಸಿ ಇವತ್ತು ಕಡೆಯ ದಿನ ತಮ್ಮ ಈ ಗ್ರಾಮಕ್ಕೆ ಬಂದಿದ್ದೇವೆ. ಇನ್ನೇನು ಕೇವಲ ಒಂದೇ ಒಂದು ಗಂಟೆಗಳು ಮಾತ್ರ, ಐದು ಗಂಟೆಗೆ ಚುನಾವಣೆ ಪ್ರಚಾರ. ಅದರಿಂದ ಬಂಧುಗಳೇ, ಇವತ್ತು ಡಾಕ್ಟರ್ ಸುಧಾಕರ್ ಅವರು ನೀವೆಲ್ಲರೂ ಕೂಡ ಈ hoskote ತಾಲೂಕಿನ ಮತಕ್ಷೇತ್ರದ ಅಭಿನಂದನೆ ಹೋಬಳಿಯ ಭೋಜನಸ್ಥಳ್ಳಿ ಗ್ರಾಮದ ಮತದಾರರೇ, ಮತದಾನದ ಮೂಲಕ ಡಾಕ್ಟರ್ ಸುಧಾಕರ್ ಅವರಿಗೆ ಆಶೀರ್ವಾದ ಮತದಾನದ ಮೂಲಕ ಆಶೀರ್ವಾದ ಮಾಡಿ ಬಹು ಹೆಚ್ಚಿನ ಮತಗಳಿಂದ ಜಯಶೀಲರನ್ನಾಗಿ ಮಾಡಬೇಕು ಅಂತೇಳಿ ನಿಮ್ಮೆಲ್ಲ.
ದಿವಸ ಏನು ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ನಡೆಯುವಂಥ ಲೋಕಸಭಾ ಚುನಾವಣೆಯ ನಮ್ಮ ಬಿಜೆಪಿ ಪಕ್ಷದ ಅಭ್ಯರ್ಥಿಯಾದಂಥ ಡಾಕ್ಟರ್ ಕೆ ಸುಧಾಕರ್ ಅವರು, ಹಾಗೆ ನಮ್ಮ ನೆಚ್ಚಿನ ನಾಯಕರು ಮಾಜಿ ಸಚಿವರಾದಂಥ ಶ್ರೀಯುತ ಎಂ ಟಿ ಬಿ ನಾಗರಾಜಣ್ಣವರು, ಅವರ ಸುಪುತ್ರರು ಆದಂಥ ಶ್ರೀಯುತ ರಾಜೇಶ್ ಅಣ್ಣವರು ಒಟ್ಟುಗೂಡಿ ನಮ್ಮ ಗ್ರಾಮದಲ್ಲಿ ಇವತ್ತಿನ ದಿವಸ ಮತ ಕೇಳಲಿಕ್ಕೆ ಪ್ರಚಾರಕ್ಕಾಗಿ ಬಂದಿದ್ದರು. ಈ ಸಂದರ್ಭದಲ್ಲಿ ನಮ್ಮ ಗ್ರಾಮದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಿಜೆಪಿ ಕಾರ್ಯಕರ್ತರು ನೆರೆದು ಅವರಿಗೆ ಅಭೂತಪೂರ್ವವಾದಂಥ ಒಂದು ಸ್ವಾಗತವನ್ನು ಕೊಟ್ಟಿದ್ದೀವಿ. ಬಹುಶಃ ಅದನ್ನೆಲ್ಲ ತಾವು ನೋಡಿದ್ದೀರಾ, ವಿಡಿಯೋ ರೆಕಾರ್ಡ್ಗಳೆಲ್ಲ ಮಾಡಿದ್ದೀರಾ ತಾವು ಕೂಡ. ಏನು ಈ ಚುನಾವಣೆ ನಡೀತಾ ಇದೆ ಈಗ ನಾಳೆ ಇಪ್ಪತ್ತಾರನೇ ತಾರೀಕು ಮೊದಲನೇ ಹಂತದ ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳು ಆಯ್ಕೆಯಾಗಿ ಬರ್ತಾರೆ ಅಂತ ನಮ್ಮ ಅಭಿಲಾಷೆ. ಅದೇ ರೀತಿಯಾಗಿ ಈ ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಡಾಕ್ಟರ್ ಕೆ ಸುಧಾಕರ್ ಅವರು ಅತಿ ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ಲುತ್ತಾರೆ.
ಸರ್, ಈಗೇನು ಭೋದನಹೊಸಹಳ್ಳಿ ಗ್ರಾಮದಲ್ಲೇ ಲೀಡ್ ಬರಲ್ಲ, ಆ, ಕಾಂಗ್ರೆಸ್ಗೆ ಬಹುಮತ ಬರೋದು ಅನ್ನೋ ಮಾತಿದೆ ಸರ್. ಮೋದಿ.
ಈಗ ನಮ್ಮ ಗ್ರಾಮಕ್ಕೆ ಸಂಬಂಧಪಟ್ಟಾಗ ಹೇಳೋದಾದರೆ ಪ್ರತಿ ಚುನಾವಣೆಯಲ್ಲೂ ಒಂದು ನೂರು ಓಟು ಇನ್ನೂರು ಓಟು ಹಿಂದೆ ಮುಂದೆ ಆಗ್ತಕ್ಕಂಥ ಸನ್ನಿವೇಶ ಇದೆ. ಇದೇ ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಮೊನ್ನೆ ಬಿ ಎನ್ ಬಚ್ಚೇಗೌಡರು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದರು. ಅವತ್ತಿನ ದಿವಸ ಸುಮಾರು ಮುನ್ನೂರಕ್ಕೂ ಹೆಚ್ಚು ಮತಗಳು ನಮ್ಮ ಗ್ರಾಮದಲ್ಲಿ ಬಿಜೆಪಿಗೆ ಮುನ್ನಡೆ ದೊರಕಿತ್ತು. ಈ ಬಾರಿ ಕೂಡ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಲೋಕಸಭಾ ಚುನಾವಣೆಯಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ನಡೀತಾ ಇರ್ತಕ್ಕಂಥ ಈ ಒಂದು ಚುನಾವಣೆಯಲ್ಲಿ ಎಲ್ಲ ಯುವ ಜನ ಇರ್ಬೋದು, ವಿದ್ಯಾವಂತರು ಇರ್ಬೋದು, ಬಡವರು ಇರ್ಬೋದು, ಕೂಲಿ ಕಾರ್ಮಿಕರು ಇರ್ಬೋದು, ರೈತರು ಇರ್ಬೋದು, ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರ ನೇತೃತ್ವದ ಈ ಒಂದು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಅಂತ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಬೆಂಬಲ ಕೊಡ್ತಾರೆ. ನಮ್ಮ ಗ್ರಾಮದಲ್ಲೂ ಸಹ ಒಂದು ನೂರರಿಂದ ಇನ್ನೂರು ಹೆಚ್ಚಿನ ಬಹುಮತ ನಮಗೆ ಈ ಸಾರಿ ಮುನ್ನಡೆ ಸಿಗತ್ತೆ ಅಂತ ನಾವು ಆಶಾಭಾವನೆ ಇಟ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ನಮ್ಮ ಕಾರ್ಯಕರ್ತರೆಲ್ಲ ನಾವು ಮನೆ ಮನೆಗೆ ತೆರಳಿ ಪ್ರಚಾರ ಸಹಿತ ನಡೆಸಿದ್ದೀವಿ. ಇನ್ನು ಉಳಿದಿರ್ತಕ್ಕಂಥ ಇವತ್ತು ಸಂಪೂರ್ಣವಾಗಿ ನಾವು ಗ್ರಾಮದಲ್ಲಿ ಪ್ರಚಾರವನ್ನು ಮಾಡಿ ನೂರಕ್ಕೆ ನೂರರಷ್ಟು ಶ್ರಮ ವಹಿಸಿ ಡಾಕ್ಟರ್ ಕೆ ಸುಧಾಕರ್ ಅವರನ್ನು ಗೆಲ್ಲಿಸಲಿಕ್ಕೆ ಪ್ರಾಮಾಣಿಕವಾಗಿ ದುಡಿತೀವಿ ಅಂತ ಈ ಮೂಲಕ ತಮ್ಮಲ್ಲಿ ನಾವು ಹೇಳ್ತೀವಿ.